ನಮಸ್ತೆ ಸರ್, ಸರ್ ನೀವೇನು ಮಾಡ್ತಿದ್ದೀರಾ? ಈ ಬಾರಿ ನಾನು ಭಯದಿಂದ ಜೋರಾಗಿ ಕಿರ್ಚಿದೆ. ಅವನು ನನ್ನನ್ನು ಮುತ್ತು ಕೊಡೋನಂತೆ ನನ್ನತ್ತ ಮುಖ ತಂದ. ನಾನು ಕಣ್ಣು ದೊಡ್ಡದು ಮಾಡಿಕೊಂಡು ನೋಡ್ತಾ ಗಟ್ಟಿಯಾಗಿ ಕೂಗಿದೆ. ಅಷ್ಟರಲ್ಲಿ ಅವನು ನನ್ನ ಬಾಯಿಯನ್ನು ತನ್ನ ತುಟಿಗಳಿಂದ ಮುಚ್ಚಿಬಿಟ್ಟ. ಹ್ಞೂ ಅಂತ ನಾನು ಎಷ್ಟು ಕೂಕ್ಕೊಂಡ್ರೂ ಅವನು ನನ್ನನ್ನು ಬಿಡಲಿಲ್ಲ. ಸರಿಯಾಗಿ ಅದೇ ಸಮಯದಲ್ಲಿ ಒಂದು ದೊಡ್ಡ ಸೌಂಡ್ ಆಯಿತು. ಕಣ್ಣು ತೆರೆದು ನೋಡಿದ್ರೆ ಎದುರಿಗೆ ಅಗತ್ಯ ಕೈಗಳನ್ನ ಕಟ್ಕೊಂಡು ಗಂಭೀರವಾಗಿ ನನ್ನನ್ನೇ ನೋಡ್ತಾ ಇದ್ದ. ಆವಾಗ ನನಗೆ ಅರ್ಥ ಆಯಿತು ನಾನು ಕನಸು ಕಾಣ್ತಿದ್ದೆ ಅಂತ. ನನಗೇನು ಮಾಡಬೇಡಿ ಅಂತ ನಾನು ಭಯದಿಂದ ಹೇಳಿದೆ. ಅವನು ವಿಚಿತ್ರವಾಗಿ ನೋಡ್ತಾ, ನಿನಗೆ ಹುಚ್ಚಾ ಅಂತ ಸಿಟ್ಟಿನಿಂದ ಕೇಳ್ದ. ಪ್ಲೀಸ್ ನಾನು ಬೇಗ ಇಲ್ಲಿಂದ ಹೋಗ್ತೀನಿ ಅಂತ ನಾನು ಕೇಳಿದೆ. ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಅದೇ ಗಂಭೀರತೆಯಿಂದ ಕೇಳ್ದ. ನನ್ನ ಪರ್ಸ್ ಮತ್ತು ಫೋನ್ ಇಲ್ಲೇ ಉಳಿದು ಹೋಗಿತ್ತು ಸರ್ ಅಂತ ನಾನು ಹೇಳಿದೆ. ಅವನ ಮುಖವನ್ನು ಸಿಂಡರಿಸಿ ನೋಡಿ, ತಗೊಂಡು ಹೋಗು, ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ ಅಂದ. ಆ ಸರ್ಗೆ ಯಾಕಷ್ಟು ಸಿಟ್ಟು? ನಾನು ನೋಡಿದ್ರೇ ಅವನಿಗೆ ಉರಿದು ಹೋಗುತ್ತೆ. ನನಗೂ ಒಂದಿನ ಬರುತ್ತೆ, ಪ್ರತಿ ನಾಯಿಗೂ ಒಂದಿನ ಬರುತ್ತೆ. ಛೇ ಛೇ, ನಾನು ಎಲ್ಲಿಗೆ ಹೋಗ್ತಿದ್ದೀನಿ? ನನ್ನನ್ನು ನಾಯಿಗೆ ಹೋಲಿಸ್ಕೊಳ್ತಿದ್ದೀನಿ, ಛೀ. ಅವನು ನನ್ನ ಹತ್ರ ಬರ್ತಿರುವಂತೆ ಅನ್ನಿಸ್ದಾಗ, ನೋ ನೋ, ನನ್ನ ಏನು ಮಾಡಬೇಡಿ ಅಂತ ಜೋರಾಗಿ ಕಿರ್ಚಿದೆ. ಹೇಯ್ ನಿಲ್ಲಿಸು ಅಂತ ಅವನು ನನ್ನನ್ನು ಕೆಟ್ಟದಾಗಿ ನೋಡ್ದ. ನಾನು ಬಾಯಿ ಮೇಲೆ ಎರಡು ಕೈಗಳನ್ನಿಟ್ಕೊಂಡೆ. ನಿನ್ನ ಮುಖ ಚಪಾತಿ ಥರ ಇದೆ, ನಿನಗಷ್ಟೊಂದು ಸೀನಿದೆ ಅಂತ ಅಂದ್ಕೊಂಡಿದ್ಯಾ, ಹೋಗಾಚೆ ಅಂತ ಸಿಟ್ಟಿನಿಂದ ನನ್ನನ್ನು ನೋಡ್ದ. ಅವನು ನನ್ನ ಬಾಸ್ ಅನ್ನೋ ವಿಷಯ ಆ ಕ್ಷಣಕ್ಕೆ ನಾನು ಮರೆತುಬಿಟ್ಟೆ. ಏನು ಮಾತಾಡ್ತಿದ್ದೀರಾ, ನನ್ನ ಮುಖ ಚಪಾತಿ ಥರ ಇದೆಯಾ ಅಂತ ನಾನು ಎರಡು ಹೆಜ್ಜೆ ಮುಂದೆ ಬಂದೆ ಕೋಪದಿಂದ ಹೇಳಿದೆ. ಸಾರಿ ಸಾರಿ ಅಂತ ಅವನು ಹೇಳಿದಾಗ ನನ್ನ ಮುಖದಲ್ಲಿ ಹೆಮ್ಮೆಯ ನಗು ಮೂಡಿತು. The great Agastya ಚಕ್ರವರ್ತಿ ಯಾರ ಬಳಿಯೂ ಕ್ಷಮೆ ಕೇಳಲ್ಲ. ನನಗೆ ಹೇಳಿದಾನೆ ಅಂದರೆ ನಾನು ಗ್ರೇಟ್ ತಾನೇ. ಗೂಬೆ ಮುಖ ಅಂದರೆ ಸರಿ ಅಂತ ನನ್ನನ್ನು ನೋಡ್ತಾ ಹೇಳ್ದ. ಅಲ್ಲಿವರೆಗೂ ನನ್ನ ಮುಖದಲ್ಲಿದ್ದ ನಗು ಮಾಯವಾಗಿ ಕೋಪದಿಂದ ಹಲ್ಕಡ್ದೆ. ಅದಕ್ಕಿಂತ ಹೆಚ್ಚು ಏನು ಮಾಡ್ಬೋದು? ನನಗೆ ಕಾಲೇಜ್ ದಿನಗಳಿಂದ ಹದಿನೈದು ಜನ ಪ್ರಪೋಸ್ ಮಾಡಿದ್ದಾರೆ. ನಾನು ಎಲ್ಲರನ್ನ ರಿಜೆಕ್ಟ್ ಮಾಡಿದ ರೆಕಾರ್ಡ್ ಇದೆ. ನಿಮ್ಮ ಕಣ್ಣುಗಳು ಸರಿಯಾಗಿಲ್ಲ ಅನಿಸುತ್ತೆ, ಚೆಕ್ ಮಾಡಿಸ್ಕೊಳ್ಳಿ ಅಂತ ನಾನು ಬಾಯಿ ತಪ್ಪಿ ಹೇಳಿದೆ. ಅಗಸ್ತ್ಯ ಚಕ್ರವರ್ತಿಯ ಮುಖ ಕೆಂಪಾಯಿತು. ನಾನು ಏನು ಹೇಳಿದೆ ಅಂತ ಅರ್ಥ ಆಗಿ ಬಾಯಿ ಮೇಲೆ ಕೈ ಇಟ್ಕೊಂಡು ತಲೆ ಅಡ್ಡಡ್ಡ ಆಡಿಸ್ದೆ. ಏನಂದೆ? ನಾನು ಐ ಹಾಸ್ಪಿಟಲ್ಗೆ ಹೋಗಿ ಕಣ್ ಚೆಕ್ ಮಾಡಿಸ್ಬೇಕಾ ಅಂತ ನನ್ನ ಅತ್ತ ಹೆಜ್ಜೆ ಇಡ್ತಾ ಬಂದ. ನಾನು ಅಳುವಿನ ಮುಖ ಹಾಕ್ಕೊಂಡು ಭಯದಿಂದ ಒಂದು ಹೆಜ್ಜೆ ಹಿಂದೆ ಹೋದೆ.
ಏನು ಸೈಲೆಂಟ್ ಆದೆ, ಮಾತಾಡು ಅಂತ ಅವನು ಹೇಳಿದಾಗ, ಸರ್ ಅದು ಅದು ಯಾವುದೋ ಫ್ಲೋನಲ್ಲಿ ಬಂದುಬಿಡ್ತು, ಬುದ್ಧಿ ಇಲ್ಲದೆ ಹಾಗೆ ಮಾತನಾಡಿದೆ, ತಪ್ಪಾಗೋಯ್ತು, ಇನ್ನು ಮುಂದೆ ಹಾಗೆ ಮಾತಾಡಲ್ಲ ಅಂತ ಅಳುವಿನ ಮುಖ ಹಾಕ್ಕೊಂಡು ಕೆನ್ನೆಗೆ ಬಡಿದುಕೊಂಡೆ. ಅವನ ಮುಖದಲ್ಲಿ ಒಂದು ಸಣ್ಣ ನಗು ಇರೋದನ್ನು ನಾನು ಗಮನಿಸಿದೆ. ಆದರೂ ಅವನು ಗಂಭೀರವಾಗಿಯೇ ಇದ್ದ. ಅವನ ನಗು ನೋಡಿ ನಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಇನ್ನೇನು ಮಾತನಾಡದೆ ಅವನು ವಾಶ್ರೂಮ್ಗೆ ಹೋಗ್ಬಿಟ್ಟ. ನಾನು ಗಬಗಬ ಅಂತ ನನ್ನ ಪರ್ಸ್ ಮತ್ತು ಫೋನ್ ತೆಗೆದುಕೊಂಡು ಹೊರಗೆ ಓಡಿ ಬಂದೆ. ಅವಾಗ ಅರ್ಥ ಆಯಿತು ಕತ್ತಲಾಗಿದೆ ಅಂತ. ಗ್ಯಾರೇಜ್ನಲ್ಲಿ ನನ್ನ ಸ್ಕೂಟಿ ಸಹ ತಂದುಕೊಳ್ಬೇಕು, ಈಗ ಹೇಗೆ ಅಂತ ಅಂದುಕೊಂಡು ಹೊರಗೆ ಬಂದೆ. ಸರ್ ಅವರ ಮನೆ ದೂರದಲ್ಲಿತ್ತು ನನ್ನ ಫ್ಲ್ಯಾಟ್ಗೆ. ಕ್ಯಾಬ್ ಬುಕ್ ಮಾಡೋದಕ್ಕೆ ಫೋನ್ ತೆಗೆದಾಗ ಕತ್ತಲಾಗಿದ್ದರಿಂದ ನನಗೆ ಭಯ ಆಯಿತು. ನಾನು ಕ್ಯಾಬ್ ಬುಕ್ ಮಾಡದೆಯೇ ನನ್ನ ಮುಂದೆ ಒಂದು ಕಾರ್ ಬಂದು ನಿಂತು. ನಾನು ಗೊಂದಲದಿಂದ ನೋಡಿದಾಗ, ಮೇಡಮ್ ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಬನ್ನಿ, ಸರ್ ನಿಮ್ಮನ್ನು ಮನೆಗೆ ಬಿಟ್ಟು ಬರೋದಕ್ಕೆ ಹೇಳಿದ್ದಾರೆ ಅಂತ ಡ್ರೈವರ್ ಹೇಳ್ದ. ಸರ್ ಅಂತ ನಾನು ಯಾರು ಅನ್ನುವಂತೆ ಮುಖ ಮಾಡಿದೆ. ಅಗಸ್ತ್ಯ ಸರ್ ಅಂತ ಡ್ರೈವರ್ ಹೇಳಿದಾಗ ಮೊದಲ ಬಾರಿಗೆ ಅವನ ಮೇಲೆ ನನಗೆ ಒಂದು ಪಾಸಿಟಿವ್ ಫೀಲಿಂಗ್ ಬಂತು. ಕಾರ್ನಲ್ಲಿ ಹೋಗಲ್ಲ ಅಂತ ಪೋಸ್ ಕೊಡದೆ ಬುದ್ಧಿವಂತರ ಬ್ರ್ಯಾಂಡ್ ಅಂಬಾಸಿಡರ್ ಥರ ಕಾರ್ ಹತ್ತಿ ಸುಮ್ಮನೆ ಕುಳಿತೆ. ನನ್ನ ಸ್ಕೂಟಿ ಇರೋ ಗ್ಯಾರೇಜ್ ಬಳಿ ಕರ್ಕೊಂಡು ಹೋಗಲು ಹೇಳಿದೆ. ಅಲ್ಲಿ ನನ್ನ ಸ್ಕೂಟಿಯನ್ನು ತೆಗೆದುಕೊಂಡು, ಅಣ್ಣ ನೀವು ಹೋಗಿ, ಇಲ್ಲಿಂದ ನಮ್ಮ ಮನೆ ಹತ್ತಿರ ನಾನು ಹೋಗ್ತೀನಿ ಅಂತ ಆ ಡ್ರೈವರ್ಗೆ ಹೇಳಿದೆ. ನೀವು ಹೋಗಿ ಮೇಡಮ್, ನಾನು ನಿಮ್ಮ ಹಿಂದೆ ಬರ್ತೀನಿ. ಸರ್ ನನಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ನಾನು ನನ್ನ ಕೆಲಸವನ್ನು ಸರಿಯಾಗಿ ಮಾಡಬೇಕು, ದಯವಿಟ್ಟು ಬೇಡ ಅನ್ಬೇಡಿ ಅಂತ ಅವನು ಹೇಳ್ದ. ನಾನು ಆಶ್ಚರ್ಯದಿಂದ ಬಾಯಿ ತೆರೆದು ತಕ್ಷಣ ಬಾಯಿ ಮುಚ್ಚಿ ಹಾಗೆ ಆಗಲಿ ಅಂತ ತಲೆ ಆಡಿಸಿ ಸ್ಕೂಟಿ ಸ್ಟಾರ್ಟ್ ಮಾಡಿದೆ. ಅಗಸ್ತ್ಯ ಯಾಕಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದ್ದಾನೆ ಅಂತ ಈಗ ಅರ್ಥ ಆಗ್ತಿದೆ. ಅವನ ಪ್ರತಿಯೊಬ್ಬ ಕೆಲಸಗಾರನು ಜವಾಬ್ದಾರಿಯುತವಾಗಿರ್ತಾನೆ. ಅವನು ತನ್ನ ಕೆಲಸಗಾರರಿಗೆ ತೊಂದರೆ ಕೊಡಲ್ಲ, ಹಾಗಂತ ಸಾಮಾನ್ಯವಾಗಿಯೂ ಇರಲ್ಲ. ಕಮಾಂಡ್ ಮಾಡ್ತಾನೆ, ಅಥಾರಿಟಿ ತೋರಿಸ್ತಾನೆ. ಒಂದು ನನ್ನ ವಿಷಯದಲ್ಲಿ ಮಾತ್ರ ನನ್ನನ್ನು ಸುಟ್ಟು ತಿಂತಾನೆ. ನಾನು ಅಂತಹ ಏನು ಪಾಪ ಮಾಡಿದ್ದೀನೋ ಇಂದಿಗೂ ನನಗೆ ಅರ್ಥ ಆಗ್ತಾ ಇಲ್ಲ.
ಆ ಯೋಚನೆಯಲ್ಲೇ ಮನೆಗೆ ಬಂದೆ. ಆ ಡ್ರೈವರ್ ಹೋಗ್ಬಿಟ್ಟ. ಅಡುಗೆ ಮಾಡುವಷ್ಟು ತಾಕತ್ತಿಲ್ಲದೆ ಬೆಡ್ ಮೇಲೆ ಬಿದ್ದೆ. ಹಾಸ್ಪಿಟಲ್ ಬೆಡ್ ಹತ್ತಬೇಕಾಗುತ್ತೆ ಅಂತ ಅಗತ್ಯ ಹೇಳಿದ ಮಾತು ನೆನಪಾಗಿ ಕಷ್ಟಪಟ್ಟು ಮ್ಯಾಗಿ ಮಾಡ್ಕೊಂಡು ತಿಂದೆ. ಫ್ರೆಶ್ ಆಗಿ ಬಂದಾಗ ಸ್ವಲ್ಪ ಹುರುಪಂತು. ಬೆಡ್ ಮೇಲೆ ಒರಗಿದೆ. ಅನೇಕ ಯೋಚನೆಗಳು ನನ್ನನ್ನು ಸುತ್ತುವರೆದವು. ಆಫೀಸ್ನಲ್ಲಿ ಗೊತ್ತಿಲ್ಲ, ಆದರೆ ಮನೆಗೆ ಬಂದ ವೇಳೆ ನನ್ನ ಹಿಂದಿನ ಭವಿಷ್ಯ ನನ್ನ ಲೇವಡಿ ಮಾಡ್ತಿದೆ. ಅಪ್ಪ ಈ ಸ್ಥಿತಿಯಲ್ಲಿರೋದು ನನಗೆ ತುಂಬ ಕಷ್ಟ ಆಗಿದೆ. ಅಲ್ಲಿವರೆಗೂ ನಾನು ತಡೆದುಕೊಂಡಿದ್ದ ಕಣ್ಣೀರಿಗೆ ನಾನು ಸ್ವಾತಂತ್ರ್ಯ ಕೊಟ್ಟೆ. ರಾಮ್ ಕಾಲ್ ಮಾಡ್ದ. ಕಣ್ಣು ಒರೆಸ್ಕೊಂಡು ಹೇಳು ರಾಮ್ ಅಂದೆ. ಶ್ರೀ ಏನು ಮಾಡ್ತಿದ್ಯಾ ಅಂತ ಕೇಳ್ದ. ಈಗ ತಾನೇ ಊಟ ಆಯಿತು ರಾಮ್. ಕಾಲ್ ಮಾಡಿದ್ಯಾ, ಏನಾದರೂ ಮುಖ್ಯ ವಿಷಯ ಇತ್ತಾ ಅಂತ ಕೇಳಿದೆ. ಮುಖ್ಯ ವಿಷಯ ಇದ್ದರೆ ಮಾತ್ರ ಕಾಲ್ ಮಾಡಬೇಕಾ, ಇಲ್ಲ ಅಂದರೆ ಮಾಡಬಾರ್ದಾ ಅಂತ ಕೇಳ್ದ. ಛೇ ಛೇ ಹಾಗೇನಿಲ್ಲ ರಾಮ್ ಅಂತ ನಾನು ತಕ್ಷಣ ಹೇಳಿದೆ. ಅಮ್ಮ ನಿನ್ನ ಮನೆ ಕರ್ಕೊಂಡು ಬಾ ಅಂತ ಹೇಳ್ತಿದ್ದಾರೆ, ನೀನು ಎಲ್ಲಿದ್ದೀಯಾ ಅಂತ ಯಾರಿಗೂ ಗೊತ್ತಿಲ್ವಂತೆ ಅಂತ ರಾಮ್ ಕೇಳ್ದ. ರಾಮ್ ಪ್ಲೀಸ್ ಅಂದೆ. ನಾನು ಎಲ್ಲಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ, ರಾಮ್ಗೆ ಹೇಗೆ ಗೊತ್ತಾಯಿತು ಅಂತ ನನಗೆ ಅರ್ಥ ಆಗಲಿಲ್ಲ. ಶ್ರೀ, ಯಾಕೆ ನಿನಗೆ ಯಾರೂ ಇಲ್ಲ ಅಂದ್ಕೊಳ್ತೀಯಾ, ನಾನಿಲ್ವಾ ಅಂತ ರಾಮ್ ಹೇಳಿದಾಗ ಅವನ ಮಾತಿನ ಅರ್ಥ ನನಗೆ ಗೊತ್ತಾಗಲಿಲ್ಲ. ಏನು ರಾಮ್? ಅದೇ ಶ್ರೀ, ನಾನು, ಅಮ್ಮ, ಅಪ್ಪ ಎಲ್ಲರೂ ಇದ್ದೀವಲ್ಲ, ನೀನು ಚಿಕ್ಕದಿನಿಂದ ನೋಡ್ತಿದ್ಯಾ, ಅವ್ರಿಗೊಂದು ಮಾತು ಹೇಳಬೇಕು ಅಂತ ನಿನಗೆ ಗೊತ್ತಾಗಲಿಲ್ವಾ, ನಿನಗೆ ನಾವಿಲ್ವಾ ಅಂತ ಅವನು ಉದ್ವೇಗದಿಂದ ಕೇಳ್ದ. ರಾಮ್, ಆವಾಗ ಅಂಕಲ್ ಮತ್ತು ಆಂಟಿ ಊರಲ್ಲಿರಲಿಲ್ಲ, ಇನ್ನು ಆ ವಿಷಯದ ಬಗ್ಗೆ ಬಿಟ್ಬಿಡು ಪ್ಲೀಸ್, ನಾನು ಬರೋದಕ್ಕಾಗಲ್ಲ, ನನಗೆ ಆಫೀಸ್ ಇದೆ, ಏನು ಅಂದ್ಕೊಳ್ಬೇಡ ರಾಮ್, ಆಂಟಿಗೂ ಹೇಳು. ಇಡ್ತೀನಿ ರಾಮ್, ನಿದ್ದೆ ಬರ್ತಿದೆ ಅಂತ ಅವನ ಇನ್ನೊಂದು ಮಾತಿಗೆ ಜಾಗ ಕೊಡದೆ ಕಾಲ್ ಕಟ್ ಮಾಡಿದೆ. ರಾಮ್ ಬೇಜಾರು ಮಾಡ್ಕೊಳ್ತಾನೆ ಅಂತ ನನಗೆ ಗೊತ್ತಿತ್ತು, ಆದರೆ ನನಗೆ ಬೇರೆ ದಾರಿ ಇರಲಿಲ್ಲ. ನಾನು ಯೋಚನೆಯಲ್ಲಿದ್ದಾಗ ಟಿಂಗ್ ಅಂತ ನನ್ನ ಫೋನ್ಗೆ ಮೆಸೇಜ್ ನೋಟಿಫಿಕೇಷನ್ ಬಂತು. ಫೋನ್ ಆನ್ ಮಾಡಿ ನೋಡಿದೆ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಹೋಟೆಲ್ ಗ್ರೀನ್ ಹಿಲ್ಸ್ಗೆ ಬರಬೇಕು, ಅಲ್ಲಿ ಮೀಟಿಂಗ್ ಇದೆ, ಗವರ್ನಮೆಂಟ್ ಪ್ರಾಜೆಕ್ಟ್ ಫೈಲ್ ತೆಗೆದುಕೊಂಡು ಬಾ. ಮರೆತು ಬಿಟ್ಟೆ ಅಂತ ಅಂದ್ಕೋ, ನನ್ನ ವಿಷಯ ನಿನಗೆ ಗೊತ್ತಿದೆ ತಾನೇ ಅಂತ ನಮ್ಮ ಬಾಸ್ ರಾಕ್ಷಸ ವಾರ್ನಿಂಗ್ ಕೊಟ್ಟ. ಅರೆ, ಎರಡು ನಿಮಿಷ ಸಹ ಸುಮ್ಮನೆ ಇರೋದಕ್ಕೆ ಬಿಡಲ್ಲ, ಛೀ, ತಕ್ಷಣ ಆಫೀಸ್ ಬಿಟ್ಬಿಡಬೇಕು ಅನಿಸ್ತಿದೆ. ಆದರೆ ಇಷ್ಟು ಒಳ್ಳೆ ಸ್ಯಾಲ್ರಿ ಕೊಡುವ ಬಾಸ್ ನನಗೆ ಸಿಗಲ್ಲ ತಾನೇ, ಬೇರೆ ದಾರಿ ಇಲ್ಲ. ಹ್ಞೂ ಅಂತ ನಿಟ್ಟುಸಿರು ಬಿಟ್ಟು ಮಲಗಿದೆ.
ಒಂದು ಕಾಲದಲ್ಲಿ ನನಗೆ ಕತ್ತಲು ಅಂದರೆ ಸಾಯೋಷ್ಟು ಭಯ. ಹೀಗೆ ಮನೆಯಲ್ಲಿ ಒಬ್ಬಳೇ ಇರ್ತೇನೆ ಅಂತ ನಾನು ಎಂದಿಗೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೋ ನನಗೇ ನಗು ಬಂತು. ಬಹುಶಃ ನನ್ನ ಅಸಹಾಯಕತೆಗೆ ಇರ್ಬೋದು. ಮಾರನೇ ದಿನ ಆಫೀಸ್ಗೆ ಹೋಗೋದು ಇರಲಿಲ್ಲ. ಹಾಗಾಗಿ ನಿಧಾನವಾಗಿದ್ದು ರೆಡಿಯಾದೆ. ಅಪ್ಪನಿಗಾಗಿ ಹಾಸ್ಪಿಟಲ್ಗೆ ಹೋಗಿ ಅರ್ಧ ಗಂಟೆ ಕಳೆದ ನಂತರ ದಾರಿಯಲ್ಲಿ ಟಿಫನ್ ತೆಗೆದುಕೊಂಡೆ. ನನ್ನ ಫ್ಲ್ಯಾಟ್ಗೆ ಹೋಗಬೇಕು ಅಂತ ನಾನು ಮುಂದೆ ಬಂದನೋ ಇಲ್ಲವೋ, ಅಗಸ್ತ್ಯ ಚಕ್ರವರ್ತಿಯ ಕಾರ್ ರೋಡ್ ಮೇಲೆ ನಿಂತಿತ್ತು. ಹತ್ತು ಗಂಟೆಗೆ ಅಂದಿದ್ರು, ಅಷ್ಟರಲ್ಲಿ ಯಾಕೆ ಬಂದರು ನನಗೆ ಅರ್ಥ ಆಗಲಿಲ್ಲ. ನಾನು ಸ್ಕೂಟಿನ ಅಲ್ಲಿ ನಿಲ್ಲಿಸಿ ಕಾರ್ ಹತ್ತಿರ ಹೋದೆ. ಕಾರ್ ಹತ್ತು ಹೋಗಬೇಕು ಅಂದ. ಸರ್, ಹತ್ತು ಗಂಟೆಗೆ ಅಂದಿದ್ರಿ ತಾನೇ? ಹೊಟ್ಟೆಯಲ್ಲಿ ಈಗಾಗಲೇ ಇಲಿಗಳು ಮತ್ತು ಬೆಕ್ಕುಗಳು ಹೊಡೆದಾಡ್ತಿರುವಂತೆ ಇತ್ತು. ಹಾಗಾಗಿ ಕೇಳದೇ ಇರೋದಕ್ಕಾಗಲಿಲ್ಲ. ಕಣ್ಣಿನ ಗಾಗಲ್ಸ್ ತೆಗೆದು ನನ್ನನ್ನು ಗಂಭೀರವಾಗಿ ನೋಡ್ತಾ, ಹತ್ತು ಗಂಟೆಗೆ ಅಲ್ಲಿರಬೇಕು ಅಂತ ನನ್ನ ಒಪಿನಿಯನ್ ಅಂತ ಬಾಂಬ್ ಸಿಡಿಸ್ದ. ಪ್ರಾಜೆಕ್ಟ್ ಫೈಲ್ ತರಬೇಕು ಸರ್ ಅಂತ ದೀರ್ಘವಾಗಿ ಹೇಳಿ ಗಬಗಬ ಅಂತ ಫ್ಲ್ಯಾಟಿಗೆ ಬಂದೆ. ಟಿಫಿನ್ ಬಾಕ್ಸ್ಗೆ ತುರುಕಿ ಪ್ರಾಜೆಕ್ಟ್ ತೆಗೆದುಕೊಂಡು ಕಾರ್ನಲ್ಲಿ ಕುಳಿತೆ. ನನಗೆ ಎಷ್ಟು ಅಸಹನೆ ಇತ್ತು ಅಂತ ಹೇಳೋದಕ್ಕಾಗ್ತಿಲ್ಲ. ನಿಜ ಹೇಳಬೇಕಂದ್ರೆ ಅದು ಹಸಿವು ಅಂದರೆ ಸರಿ ಇರುತ್ತೆ. ನನ್ನತ್ತ ಒಂದು ಬಾರಿ ನೋಡಿ ಡ್ರೈವಿಂಗ್ ಮೇಲೆ ಗಮನ ಹರಿಸ್ದ. ಸ್ವಲ್ಪ ಸಮಯದ ನಂತರ ಹೋಟೆಲ್ ಗ್ರೀನ್ ಹಿಲ್ಸ್ ಮುಂದೆ ಕಾರ್ ನಿಂತು. ನನ್ನ ಬ್ಯಾಗ್ ಹಿಡ್ಕೊಂಡು ನಮ್ಮ ಬಾಸ್ ಅವರ ಹಿಂದೆ ನಡೆದೆ. ಆವಾಗ ಸಮಯ ಇನ್ನೂ ಹತ್ತು ಗಂಟೆ ಸಹ ಆಗಿರಲಿಲ್ಲ. ನಾವಿಬ್ಬರು ಒಂದು ಟೇಬಲ್ ಮುಂದೆ ಕುಳಿತುವು. ಯಾವಾಗ ಮೀಟಿಂಗ್ ನಡೆದರೂ ಪ್ರೈವೇಟ್ ರೂಮ್ನಲ್ಲಿ ನಡೀತಿತ್ತು. ಆದರೆ ಹೀಗೆ ಓಪನ್ ಪ್ಲೇಸ್ನಲ್ಲಿ ಇಲ್ಲ. ಇವ್ರ್ಯಾಕೆ ಇಲ್ಲಿ ಕುಳಿತಿದ್ದಾರೆ ಅಂತ ಅಂದ್ಕೊಳ್ತಾ ಅವ್ರನ್ನ ನೋಡ್ತಾ ಇದ್ದೆ. ನನ್ನ ಬಾಯಿ ಸುಮ್ಮನೆ ಇರಲ್ಲ ತಾನೇ. ಸರ್, ಮೀಟಿಂಗ್ ಪ್ರೈವೇಟ್ ರೂಮ್ನಲ್ಲಿಲ್ವಾ ಅಂತ ಕೇಳಿದೆ. ಅವನು ಮೆನ್ಯು ಕಾರ್ಡ್ನಿಂದ ಕಣ್ಣು ತೆಗೆದು ನನ್ನತ್ತ ನೋಡ್ದ. ಆ ನೋಟಕ್ಕೆ ನಾನು ಹೆದರಿ ತಲೆ ತಗ್ಗಿಸ್ದೆ. ಈಗ ನಾನು ಏನು ಕೇಳಿದೆ ಅಂತ ಹೀಗೆ ಒಡೆಯುವಂತೆ ನೋಡ್ತಿದ್ದೀರೋ? ನನಗೆ ಅರ್ಥ ಆಗಲಿಲ್ಲ. ಅವನು ಟಿಫಿನ್ ಆರ್ಡರ್ ಕೊಟ್ಟ. ನನ್ನತ್ತ ಮೆನು ಕಾರ್ಡ್ ಇಟ್ಟ. ನಾನು ಗೊಂದಲದಿಂದ ನೋಡಿದಾಗ, ಹ್ಞೂ ಬೇಗ ಆರ್ಡರ್ ಮಾಡು, ಬೇಗ ತಿಂದು ಹೋಗಬೇಕು ಅಂದ. ಸರ್, ನಾನು ಈಗಾಗಲೇ ಬಾಕ್ಸ್ ತೆಗೆದುಕೊಂಡು ಬಂದಿದ್ದೀನಿ, ಸಾರಿ ಅಂತ ಕಾರ್ಡ್ ಪಕ್ಕಕ್ಕಿಟ್ಟೆ.
ನಾನು ಹೇಳಿದ್ದು ಮಾಡಿಲ್ಲ ಅಂದರೆ ನನ್ನೊಳಗಿನ ಈಗೋ ನಿನ್ನನ್ನು ಸುಮ್ಮನೆ ಇರೋದಕ್ಕೆ ಬಿಡಲ್ಲ, ಬೇಕಾದು ಅಂತ ಗಂಭೀರವಾಗಿ ನೋಡ್ದ. ಊಟದ ವಿಷಯದಲ್ಲಿಯೂ ನೀನೇ ನನಗೆ ಹೇಳ್ಬೇಕಾ ಅಂತ ನಾನು ಮನಸ್ಸಿನಲ್ಲಿ ಗೊಣಗದೆ. ಹೀಗಾದರೂ ಹೊರಗೆ ಏನು ಹೇಳಲು ಆಗಲ್ಲ ತಾನೇ? ಏನದು ನೋಟ, ಹೊಡಿತೀಯಾ ಏನು ಅಂತ ಕಣ್ಣು ಎಗರಿಸ್ದ. ಅಯ್ಯೋ, ಆ ಸಮಯದಲ್ಲಿ ಅವನು ಎಷ್ಟು ಚೆನ್ನಾಗಿ ಕಾಣ್ತಿದ್ದ. ಹಾಗೆ ಕಣ್ಣು ಎಗರಿಸಿದಾಗ ಅವನ ಮುಖದಲ್ಲಿ ಒಂದು ಸಣ್ಣ ನಗು ನೋಡಿದೆ ನಾನು. ಬೇಸರದಿಂದ ಇದ್ದ ನನ್ನ ಮುಖ ಸ್ವಲ್ಪ ಸರಿ ಹೋಯಿತು. ಉತ್ತರ ಹೇಳಿಲ್ಲ ಅಂದರೆ ನನಗೆ ಕೋಪ ಬರುತ್ತೆ ಅಂದ. ಮತ್ತೆ ನನ್ನ ಮುಖ ಬೇಸರದಿಂದ ಇಲ್ಲ ಸರ್ ಅಂತ ನಿಧಾನವಾಗಿ ಹೇಳಿದೆ. ಏನಿಲ್ಲ ಅಂತ ಕೇಳ್ದ. ನಿಮ್ಮನ್ನು ಹೊಡೆಯೋಷ್ಟು ಸೀನ್ ನನಗೆ ಎಲ್ಲಿದೆ ಸರ್ ಅಂತ ತಲೆ ಎತ್ತಿ ನೋಡಿದೆ. ಹಾಗಾದರೆ ಹೊಡಿಬೇಕು ಅಂತ ಇದ್ದೆ ಅಂತಾಯಿತು, ಸಮಯ ಬಂದರೆ ಹೊಡಿತೀಯಾ ಅನ್ನೋ ಅಂದ. ಅಯ್ಯೋ, ನಾನು ಯಾವಾಗ ಹಾಗೆ ಹೇಳಿದೆ ಅಂತ ಗಾಬರಿಯಾಗಿ ಕೇಳಿದೆ. ನಿನ್ನ ಮನಸ್ಸಿನಲ್ಲಿ ಅದೇ ಇದೆ ಅಂತ ನಂಗೆ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತ ಐಬ್ರೋಸ್ ಮೇಲೆತ್ತಿ ನನ್ನನ್ನೇ ನೋಡ್ದ. ನಾನು ಮನಸ್ಸಿನಲ್ಲಿ ಅಂದ್ಕೊಳ್ಬೇಕಾಗಿದ್ದು ಬಾಯಲ್ಲಿ ಹೇಳಿಬಿಟ್ನಾ ಏನು? ಅಯ್ಯೋ, ಆಕಳಿಸಿದ್ರೆ ಕರುಳು ಎಣಿಸೋ ಟೈಪ್ ಇವರು, ಇವ್ರ ಜೊತೆ ಜಾಗರೂಕವಾಗಿರಬೇಕು ಅಂತ ಅಂದ್ಕೊಳ್ತಾ, ಚೇಚೆ ಅಂಥದ್ದೇನಿಲ್ಲ ಸರ್, ನೀವು ನಮಗೆ ಅನ್ನ ಕೊಡೋ ದೇವರು, ನಿಮ್ಮನ್ನು ಹೇಗಾಗಿ ಅಂದ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ ಅಂತ ಅಮಾಯಕ ಮುಖ ಮಾಡಿ ಹೇಳಿದೆ. ಇದು ಸ್ವಲ್ಪ ಓವರಾಗಿ ಅನ್ನಿಸ್ತಿಲ್ವಾ ಅಂತ ಗಂಭೀರವಾಗಿ ನೋಡಿದಾಗ ಹೊರ ತೆಗೆದ್ರೆ ಕಾಲು ತೋರಿಸ್ತಿದ್ದಾನೆ, ಕಾಲು ತೋರಿಸಿದ್ರೆ ಬೆರಳು ತೋರಿಸ್ತಿದ್ದಾನೆ. ಹೇಗಪ್ಪ ಇವ್ರ ಜೊತೆ ಜೀವಿಸೋದು, ನನಗೆ ಹೆಚ್ಚು ಕಷ್ಟ ಇಲ್ಲದಂತೆ ಆಗಲೇ. ಬಂದು ಟಿಫನ್ ಕೊಟ್ಟರು. ನಾನಂತೂ ತಲೆ ಎತ್ತದೆ ತಿನ್ನೋಕೆ ಶುರು ಮಾಡಿದೆ. ಅದರ ನಂತರ ಪ್ರಾಜೆಕ್ಟ್ ಫೈಲ್ ತೆಗೆದುಕೊಂಡು ಅಗತ್ಯ ಪ್ರೈವೇಟ್ ರೂಮ್ಗೆ ಹೋಗ್ಬಿಟ್ಟ. ನಮ್ಮಂಥ ಎಂಪ್ಲಾಯೀಸ್ಗೆ ಅಲ್ಲಿ ಎಂಟ್ರಿ ಇರಲ್ಲ. ಕೆಳಗೆಲ್ಲ ಹೋಟೆಲ್ ಏರಿಯಾ, ಎರಡನೇ ಮತ್ತು ಮೂರನೇ ಫ್ಲೋರ್ನಲ್ಲಿ ಪ್ರೈವೇಟ್ ರೂಮ್ ಇರುತ್ತೆ. ಅದರ ನಂತರದ ಎರಡು ಫ್ಲೋರ್ಗಳನ್ನ ಮಾಲ್ ಥರ ಡಿಸೈನ್ ಮಾಡಲಾಗಿತ್ತು. ನಾನು ಫೋನ್ ಕೈಯಲ್ಲಿ ಹಿಡ್ಕೊಂಡು ಮಾಲ್ನಲ್ಲಿ ಸುತ್ತಾಡ್ತಿದ್ದೆ. ನೋಡೋದು ಬಿಟ್ಟು ಬೇರೆ ಏನೂ ಮಾಡೋದಕ್ಕಾಗೋದಿಲ್ಲ ನಾನು. ಅಲ್ಲಿ ಒಂದು ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು. ಹತ್ತಿರ ಹೋಗಿ ಕೈಯಿಂದ ಹಿಡ್ಕೊಂಡೆ. ಅದರ ಬೆಲೆ ನೋಡಿ ತಕ್ಷಣ ಕೈ ತೆಗೆದುಬಿಟ್ಟೆ.
ಯಾಕೋ ಆ ಕ್ಷಣಕ್ಕೆ ತುಂಬ ಬೇಜಾರಾಯಿತು. ಒಂದು ಕಾಲದಲ್ಲಿ ನನ್ನ ಕಣ್ಣಿಗೆ ಇಷ್ಟವಾದ ಪ್ರತಿಯೊಂದನ್ನು ಅಪ್ಪ ತಂದು ಕೊಡ್ತಿದ್ರು. ಈಗ ಅಪ್ಪ ಆಗಿರೋದು ನೆನಪಾದ ತಕ್ಷಣ ದುಃಖ ಆಯಿತು. ಆಮೇಲೆ ನಾನು ಅಲ್ಲಿಂದ ಒಂದು ವೆಯ್ಟಿಂಗ್ ಹಾಲ್ನಲ್ಲಿ ಕೂತಿದ್ದೆ. ಅಗತ್ಯ ಅವರಿಗೆ ಕ್ಲೈಂಟ್ಸ್ ಜೊತೆ ಊಟದ ಏರ್ಪಾಡಿತ್ತು. ನಾನು ನನ್ನ ಟಿಫಿನ್ ಬಾಕ್ಸ್ ತೆಗೆದು ನಿಧಾನವಾಗಿ ತಿನ್ನೋಕೆ ಶುರು ಮಾಡಿದೆ. ನಿಜ ಹೇಳಬೇಕಂದ್ರೆ ಬೆಳಗ್ಗೆ ಜಾಸ್ತಿನೇ ಹಾಕೋಬಿಟ್ಟಿದ್ದೆ. ಅಷ್ಟು ಹಸಿವು ಕೂಡ ಆಗಿರಲಿಲ್ಲ ನನಗೆ. ಸಾಯಂಕಾಲದವರೆಗೂ ಅಲ್ಲೇ ಕಳೆದೆ. ಈ ಔಟಿಂಗ್ ಅಂದರೆ ನನಗೆ ತುಂಬ ಕಿರಿಕಿರಿ. ಇವರು ತಮ್ಮ ಪಿ ಏನಾದರೂ ಕರ್ಕೊಂಡು ಬರ್ಬೋದಿತ್ತಲ್ಲ, ಇಷ್ಟ ಇರಲ್ಲ ಅಂತ ಗೊತ್ತಿದ್ರು ನನ್ನನ್ನೇ ಕರ್ಕೊಂಡು ಬರೋದು. ಇವರು ಸ್ಯಾಡಿಸ್ಟ್ ಫೆಲೋ. ಕೊನೆಗೂ ಸಂಜೆ ಆರು ಗಂಟೆಗೆ ಹೊರಗೆ ಬಂದರು. ಅಗತ್ಯ ಹೊರಗೆ ಬಂದ ಕೂಡಲೇ ಓಡಿಕೊಂಡು ಅವರ ಹತ್ರ ಹೋದೆ. ಅವರು ತಮ್ಮ ಕೈಗಡಿಯಾರ ನೋಡಿ ಹೋಗೋಣ ಅನ್ನೋ ಥರ ಕಣ್ಣಲ್ಲೇ ಸನ್ನೆ ಮಾಡಿದ್ರು. ನಾವಿಬ್ಬರು ಕಾರ್ ಹತ್ರ ಬಂದ್ವು. ಎಷ್ಟೇ ಬೇಡ ಅಂದರೂ ಸಿಟಿ ಸೇರೋಕೆ ಒಂದು ಗಂಟೆ ಬೇಕೇ ಬೇಕು. ಗ್ರೀನ್ ಹಿಲ್ಸ್ ಹೋಟೆಲ್ ಸಿಟಿಗೆ ತುಂಬ ದೂರದಲ್ಲಿತ್ತು. ಸುಸ್ತಾಗಿ ಕಾರ್ನಲ್ಲೇ ಕೂತೆ. ಅಷ್ಟೊತ್ತಿಗೆ ಕತ್ತಲಾಗಿತ್ತು. ಇದಕ್ಕೂ ಮುನ್ನ ಎರಡು ಮೂರು ಸಲ ಸರ್ ಜೊತೆ ಹೀಗೆ ಹೊರಗೆ ಬಂದಿದ್ದೆ. ಅದಕ್ಕೆ ನನಗೆ ಅಷ್ಟೊಂದು ತಳಮಳ ಆಗಲಿಲ್ಲ. ಅವ್ರ ಜೊತೆ ಮಾತನಾಡುವ ಧೈರ್ಯ ಇರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಕಿಟಕಿಯಿಂದ ಹೊರಗೆ ನೋಡ್ತಾ ಇದ್ದೆ. ಮಳೆ ಬರೋ ಸೂಚನೆ ಇತ್ತು. ನಾನು ಮನೆಗೆ ತಲುಪುವವರೆಗೂ ಮಳೆ ಬರದೇ ಇರಲಿ ಅಂತ ದೇವರನ್ನು ಬೇಡ್ಕೊಳ್ತಿದ್ದೆ. ಆ ದೇವರು ಕೂಡ ನನ್ನ ಮಾತನ್ನು ಕೇಳಲಿಲ್ಲ. ಹೊಸಪ್ಪ ಅಂತ ಸುಮ್ಮನೆ ಕೂತೆ. ಸ್ವಲ್ಪ ಹೊತ್ತಿನ ನಂತರ ಗುಡುಗು ಮಿಂಚಿನೊಂದಿಗೆ ಮಳೆ ಶುರುವಾಯಿತು. ನನಗೆ ಭಯದಿಂದ ಜೀವ ಹೋದಂತಾಗಿತ್ತು. ಆ ಭಯ ಹೊರಗೆ ಗೊತ್ತಾಗಬಾರ್ದು ಅಂತ ಸುಮ್ಮನೆ ಬಿಗಿಯಾಗಿ ಕೂತಿದ್ದೆ. ಮಳೆ ನಿಧಾನವಾಗಿ ಶುರುವಾಯಿತು. ಒಂದು ಕಡೆ ಕತ್ತಲು. ನಾನು ಕಾರ್ನ ಕಿಟಕಿಗಳನ್ನ ಮುಚ್ಕೊಂಡು ಕೂತಿದ್ದೆ. ಇದ್ದಕ್ಕಿದ್ದಂತೆ ಟೈರ್ ಸೌಂಡ್ ಬಂದು ಕಾರ್ ನಿಂತು ಹೋಯಿತು. ಟೈರ್ ಪಂಚರ್ ಆಗಿದೆ ಅಂತ ನನಗೆ ಗೊತ್ತಾಯಿತು. ಈ ಡ್ರೈವರನ್ನು ಮೇಂಟೈನ್ ಮಾಡ್ಬೋದಿತ್ತಲ್ಲ ಅಂತ ಮನಸ್ಸಿನಲ್ಲಿಯೇ ಬೈದ್ಕೊಂಡೆ. ಈ ವಯನಿಗೆ ಡ್ರೈವರ್ ಇಟ್ಕೊಳ್ಳೋಕೆ ಇಷ್ಟ ಇಲ್ವಂತೆ. ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ, ಇಲ್ದಿದ್ರೆ ಎಲ್ಲೇ ಹೋಗಬೇಕಿದ್ರು ಅವರೇ ಡ್ರೈವ್ ಮಾಡ್ತಾರೆ. ಶಿಟ್ ಅಂತ ಸ್ಟೇರಿಂಗ್ ಮೇಲೆ ಕೈಯಿಂದ ಹೊಡೆದ್ರು. ಇವರಿಗೆ ಏನಾಗಿದೆ? ಇಲ್ಲಿ ನಾನು ಭಯದಿಂದ ನಡುಗ್ತಿದ್ದೀನಿ, ಸ್ವಲ್ಪನೂ ಮುಂದಾಲೋಚನೆ ಇಲ್ಲ ಅಂತ ಬೈದ್ಕೊಂಡೆ.
ತಮ್ಮ ಕೋಟ್ ತೆಗೆದು ಸೀಟ್ ಮೇಲೆ ಹಾಕಿ ಮಳೆಯಲ್ಲಿಯೇ ಕಾರ್ನಿಂದ ಇಳಿದ್ರು. ಛತ್ರಿ ಇದೆಯಲ್ಲ, ಅದನ್ನು ಹಿಡಿದುಕೊಳ್ಬೋದಿತ್ತಲ್ಲ ಅಂತ ನಾನು ಅಂದ್ಕೊಂಡೆ. ನಾನು ಕಿಟಕಿಯಿಂದ ಇಣುಕು ನೋಡಿದೆ. ಅವರು ಟೈರ್ ಬದಲಾಯಿಸ್ತಾ ಇದ್ರು. ಮಳೆಯಲ್ಲಿ ಒದ್ದೆ ಆಗ್ತಿದ್ರು. ಕಾರ್ನ ಲೈಟ್ ಆನ್ ಇತ್ತು. ಬರುವ ಹೋಗುವ ವಾಹನಗಳು ಅವುಗಳ ಪಾಡಿಗೆ ಅವು ಹೋಗ್ತಿದ್ವು. ಯಾರನ್ನಾದರೂ ಸಹಾಯ ಕೇಳ್ಬೋದಾಗಿತ್ತಲ್ಲ. ಇಲ್ಲ, ಕೇಳೋದಿಲ್ಲ. ಈ ವೈನ್ಗೆ ಈಗೋ ಕ್ವಿಂಟಾಲ್ಗಟ್ಟಲೆ ಇದೆ. ಹತ್ತು ನಿಮಿಷದಿಂದ ಮಳೆ ನೆನೆತಲೇ ಇದ್ರು. ಆಗ ನನ್ನಲ್ಲಿನ ಕರುಣಾಮಯಿ ಹೃದಯ ಎಚ್ಚರ ಆಗೋಯ್ತು. ಕಾರ್ನಲ್ಲಿದ್ದ ಛತ್ರಿ ತೆಗೆದುಕೊಂಡು ನಿಧಾನವಾಗಿ ಕಾರ್ನಿಂದ ಇಳಿದು ಅವರಿಗೆ ಛತ್ರಿ ಹಿಡಿದೆ. ನಾನು ಕೂಡ ಅದರಲ್ಲಿಯೇ ಇದ್ದೆ. ಅವರು ನನ್ನತ್ತ ಒಮ್ಮೆ ತಲೆ ಎತ್ತಿ ನೋಡಿ ಮತ್ತೆ ತಮ್ಮ ಕೆಲಸ ಮುಂದುವರಿಸಿದ್ರು. ತಮ್ಮ ಫೋನ್ನ ಬೆಳಕಿನಲ್ಲಿ ಟೈರ್ ಬದಲಾಯಿಸ್ತಾ ಇದ್ರು. ಎಂಥ ಮಹಾನುಭಾವರು, ಆ ಫೋನ್ ಮಳೆಯಲ್ಲಿಯೇ ನೆನೀತಿದ್ರು ಕೆಲಸ ಮಾಡ್ತಿದೆ. ಗ್ರೇಟ್. ಎಲ್ಲ ಚೆನ್ನಾಗಿದೆ ಅಂದ್ಕೊಂಡಿದ್ದಾಗ ದೊಡ್ಡ ಗಾಳಿ ಬಂದು ಛತ್ರಿ ಆರ್ ಹೋಯಿತು. ನಾನು ಎಷ್ಟೇ ಹಿಡಿದುಕೊಂಡ್ರೂ ಅದು ನಿಲ್ಲಲಿಲ್ಲ. ಅಲ್ಲಿವರೆಗೂ ಒಣಗಿದ್ದ ನಾನು ಒದ್ದೆಯಾದೆ. ಟೈರ್ ಬದಲಾಯಿಸೋದು ಮುಗಿದ ಮೇಲೆ ಅಗತ್ಯ ಮೇಲಿದ್ರು. ಅಯ್ಯಯ್ಯೋ, ಛತ್ರಿ ಹೋಯ್ತಲ್ಲ ಅಂತ ಅಳೋ ಮುಖ ಮಾಡಿಕೊಂಡು ನೋಡಿದೆ. ಅವರು ಜೋರಾಗಿ ನಕ್ಬಿಟ್ರು. ಅವ್ರು ನಗ್ತಿದ್ರೆ ನಾನು ಸಿಟ್ಟಿನಿಂದ ನೋಡಿದೆ. ನಿಜ ಹೇಳಬೇಕಂದ್ರೆ ಅವರು ನಕ್ಕರೆ ತುಂಬ ಚೆನ್ನಾಗಿ ಕಾಣ್ತಾರೆ. ಕತೆ ಮುಂದುವರಿಯುತ್ತೆ. Thank you so much for watching.